ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ 15 ಗಂಟೆಗಳ ಕಾಲ ಅಷ್ಟು ಬ್ಯಾಕಪ್ನ ಕೊಡುತ್ತೆ. ಸೊ ಹಾಗೆ ನಿಮಗೆ 2 ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 8 ಗಂಟೆಗಳ ಕಾಲ ಬ್ಯಾಕಪ್ನ ಕೊಡುತ್ತೆ. ಹಾಗೆ ನೀವು 3 ಬಲ್ಬು ಕೂಡ ಒಂದೇ ಸಮಯಕ್ಕೆ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 5 ಗಂಟೆಗಳ ಕಾಲ ಅಷ್ಟು ಬ್ಯಾಕಪ್ನ ಕೊಡುತ್ತೆ. ಇದನ್ನ ನೀವು ಪವರ್ ಬ್ಯಾಂಕ್ ಅನ್ಕೋಬೇಕಾ ಅಥವಾ ಇನ್ವರ್ಟರ್ ಅನ್ಕೊಳ್ಬೇಕಾ ಒಂದು ಗೊತ್ತಾಗಲ್ಲ, ಅಷ್ಟೊಂದು ಕಾಂಪ್ಯಾಕ್ಟ್ ಸೈಜಲ್ಲಿ ಇರುವಂಥದ್ದು. ಅಂದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಲ್ಲ, ಆ ತರ ಇರುವಂಥದ್ದು. To Gadget World Kannada. ನಾನಿವತ್ತು ನಿಮಗೋಸ್ಕರ ಒಂದು ಮಿನಿ ಸೋಲಾರ್ ಇನ್ವರ್ಟರ್ನ ತಂದಿರುವಂಥದ್ದು. ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಮಗೆ ಹ್ಯಾಂಡಿ ಆಗಿರಬೇಕು, ಅಂದ್ರೆ ತುಂಬಾ ಚಿಕ್ಕದಾಗಿರಬೇಕು, ಬೇರೆ ಕಡೆ ಕ್ಯಾರಿ ಕೂಡ ಮಾಡ್ಕೊಂಡು ತಗೊಂಡು ಹೋಗೋಕ್ಕಾಗಿರ್ಬೇಕು. ಸೊ ಮನೆಯಲ್ಲಿ ನಾವು ಒಂದು 2ರಿಂದ 3 ಬಲ್ಬ್ ಕೂಡ ಯೂಸ್ ಕೂಡ ಮಾಡಬೇಕು, ಅಂದ್ರೆ ಕಡಿಮೆ ರೇಟಲ್ಲಿ ಇರಬೇಕು, ಅದು ನಿಮಗೆ ಪವರ್ ಬ್ಯಾಂಕ್ ತರಾನು ಸರ್ ಚಿಕ್ಕದಾಗಿರಬೇಕು ಅಂತ ಕೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರ ನಾನು ಇವತ್ತು ಒಂದು ಬ್ಯೂಟಿಫುಲ್ ಆದ ಪ್ರಾಡಕ್ಟು, ತುಂಬಾ ಅಂದ್ರೆ ತುಂಬಾ ಚಿಕ್ಕದಾಗಿರುವಂಥ, ಅಂದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಲ್ಲ, ಆ ಥರ ಒಂದು ಪ್ರಾಡಕ್ಟ್ನ ನಾನು ಇವತ್ತು ತಂದಿರುವಂಥದ್ದು. ಸೊ ಈ ಒಂದು ಪ್ರಾಡಕ್ಟ್ನ ನೀವು ತುಂಬಾ ಅಂದ್ರೆ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ಇದು ಪವರ್ ಬ್ಯಾಂಕ್ ರೀತಿನೂ ಕೂಡ ಯೂಸ್ ಆಗುತ್ತೆ, ಮತ್ತೆ ಇನ್ವರ್ಟರ್ ರೀತಿನೂ ಕೂಡ ಯೂಸ್ ಆಗುತ್ತೆ. ಇದರಿಂದ ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೋಬಹುದು. ಹಾಗೆ ನೀವು 1, 2, 3 ಬಲ್ಬ್ಗಳನ್ನು ಕೂಡ ನೀವು ಎಟ್ ಎ ಟೈಮ್ ಆಗಿ ಯೂಸ್ ಕೂಡ ಮಾಡ್ಕೋಬಹುದು. ನೀವು ಇದನ್ನ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುತ್ತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಒಂದು ಪ್ರಾಡಕ್ಟ್ ಇಂಡಿಯಾದ ಮೋಸ್ಟ್ ಟ್ರಸ್ಟೆಡ್ ಬ್ರ್ಯಾಂಡ್ ಆದ ಹ್ಯಾಂಡ್ಸ್ಲೈಟ್ ಬ್ರ್ಯಾಂಡ್, ಅಂದ್ರೆ ಮೇಡ್ ಇನ್ ಕಂಪ್ಲೀಟ್ ಆಗಿ ನಿಮಗೆ ಮೇಡ್ ಇನ್ ಇಂಡಿಯಾದಲ್ಲಿ ರೆಡಿ ಆಗಿರುವಂತಹ ಒಂದು ಬ್ರ್ಯಾಂಡ್ ಅಂತ ಹೇಳ್ಬೋದು. ಹ್ಯಾಂಡ್ಸ್ಲೈಟ್ ಅಂತಂದ್ರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಇದೊಂದು ಬ್ರ್ಯಾಂಡೆಡ್ ಕಂಪನಿ ಆಯ್ತಾ. 1 ವರ್ಷಗಳ ಕಾಲ ನಿಮಗೆ ವಾರಂಟಿ ಕೂಡ ಸಿಗ್ತಾ ಇರುವಂತದ್ದು. ಸೊ ಹಾಗೆ ಬಂದ್ಬಿಟ್ಟು ಇದರ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಲಿಥಿಯಂ I ಬ್ಯಾಟ್ರಿನ ಕೊಟ್ಟಿರುವಂಥದ್ದು. ಲಿಥಿಯಂ I battery ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ತುಂಬಾ ಅಂದ್ರೆ ತುಂಬಾ ಬಾಳಿಕೆ ಬರುವಂತ ಒಂದು ಬ್ಯಾಟ್ರಿ ಅಂತಾನೆ ಹೇಳ್ಬೋದು. ಬಟ್ ಇದನ್ನ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಮೇಲ್ಗಡೆ ನಿಮಗೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಕೂಡ ಕೊಟ್ಟಿರುವಂಥದ್ದು. ಸೊ ನಿಮಗೆ ಒಂದು ಬಲ್ಬ್ ಯೂಸ್ ಮಾಡಿದ್ರೆ ಎಷ್ಟು ಅವರ್ ಬರುತ್ತೆ, 2 ಬಲ್ಬ್ ಯೂಸ್ ಮಾಡಿದ್ರೆ ಎಷ್ಟು ಅವರ್ ಬರುತ್ತೆ ಅನ್ನೋದನ್ನ ಕಂಪ್ಲೀಟ್ ಆದ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಬಟ್ ನಾನು ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ಇವಾಗ ಡೈರೆಕ್ಟ್ ಆಗಿ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಬಾಕ್ಸ್ ಓಪನ್ ಮಾಡಿದಾಗ ಕೆಲವೊಂದಷ್ಟು ಪ್ರಾಡಕ್ಟ್ ಕೂಡ ಇರುವಂಥದ್ದು. ಮೊದಲಿಗೆ Solar ಪ್ಲೇಟ್ನ ಬಗ್ಗೆ ಮಾತಾಡ್ತಾ ಇದ್ದೆ. ಇದೊಂದು 6 ವ್ಯಾಟ್ನ ಒಂದು ಪಾಲಿಕ್ರಿಸ್ಟಲ್ ಹೊಂದಿರುವಂಥ ಒಂದು ಹೈ ಕ್ವಾಲಿಟಿಯ Solar ಪ್ಯಾನಲ್ ಆಗಿರುವಂಥದ್ದು. ಇದು ಕೂಡ ನಿಮಗೆ ಹ್ಯಾಂಡ್ಸ್ಲೈಟ್ ಬ್ರ್ಯಾಂಡ್ನ ಒಂದು ಪ್ರಾಡಕ್ಟ್ ಆಯ್ತಾ. ಸೊ ಇದರಲ್ಲಿ ನಿಮಗೆ 3 ಮೀಟರ್ನ ಉದ್ದದ ವೈರ್ನ ಇವರೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಕ್ಸ್ಟ್ರಾ ವೈರ್ನ ಹಾಕೋ ಥರ ಯಾವುದೇ ನೆಸೆಸಿಟಿ ಇಲ್ಲ ಅಂತ ಹೇಳ್ಬೋದು. ಬೇರೆ ಪ್ರಾಡಕ್ಟ್ಗಳು ಏನಾಗುತ್ತಪ್ಪ ಅಂದರೆ Solar ಪ್ಲೇಟ್ಗೆ ಎಕ್ಸ್ಟ್ರಾ ನೀವು ವೈರಿಂಗ್ ಆಗಬೇಕಾಗುತ್ತೆ, ಬಟ್ ಇದರಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಹೈ ಕ್ವಾಲಿಟಿಯ 3 LED lights ಕೂಡ ಕೊಟ್ಟಿರುವಂಥದ್ದು. ಇದು ಬಂದ್ಬಿಟ್ಟು 3 ವ್ಯಾಟ್ನ 3 ಹೈ ಕ್ವಾಲಿಟಿ ಲೈಟ್ಸ್ ಆಯ್ತಾ. ಬೇರೆ ಲೈಟ್ಗೂ ಮತ್ತು ಈ ಲೈಟ್ಗೂ ತುಂಬಾ ಅಂದರೆ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಪ್ಲಾಸ್ಟಿಕ್ನ ಬಳಸಿದ್ದಾರೆ, ಬಟ್ ಇದರಲ್ಲಿ ಪ್ಲಾಸ್ಟಿಕ್ ಜೊತೆ ನಿಮಗೆ ಗ್ಲಾಸಿ ಫಿನಿಶಿಂಗ್ ಕೊಟ್ಟಿರುವಂಥದ್ದು. ಅಷ್ಟೇ ಅಲ್ಲ, ಇದರಲ್ಲಿ ಹೈ ಕ್ವಾಲಿಟಿಯ 3 LED bulbs ಆಯ್ತಾ. 3 ವ್ಯಾಟ್ನ LED bulb ಜೊತೆಗೆ ನಿಮಗೆ ಒಂದೊಂದು ಲೈಟ್ಸ್ಗೂ ಕೂಡ 3 ಮೀಟರ್ ಉದ್ದದ ವೈರ್ನು ಕೂಡ ಕೊಟ್ಟಿರುವಂಥದ್ದು. ಅದ್ರ ಜೊತೆಗೆ ನಿಮಗೆ ಪ್ರತ್ಯೇಕವಾದ ಆನ್ ಅಂಡ್ ಆಫ್ ಬಟನ್ ಸಹ ಇರುವಂಥದ್ದು. ಸೊ ಅದು ಬಿಟ್ಟರೆ ನಿಮಗೆ ಒಂದು ಎಕ್ಸ್ಟ್ರಾ ಫ್ಯೂಸ್ ಕೂಡ ಕೊಟ್ಟಿರುವಂಥದ್ದು. ಸೊ ಪ್ರಾಡಕ್ಟ್ ಅಲ್ಲಿ ನಿಮಗೆ ಫ್ಯೂಸ್ ಹೋದ್ರೆ ಎಕ್ಸ್ಟ್ರಾ ಇನ್ನೊಂದು ಫ್ಯೂಸ್ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ಒಂದು ಒಳ್ಳೆಯ ವಿಷಯ. ಮೈನ್ ಇನ್ವರ್ಟರ್ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಇದನ್ನ ನೀವು ಪವರ್ ಬ್ಯಾಂಕ್ ಅನ್ಕೋಬೇಕಾ ಅಥವಾ ಇನ್ವರ್ಟರ್ ಅನ್ಕೊಳ್ಬೇಕಾ ಒಂದು ಗೊತ್ತಾಗಲ್ಲ, ಅಷ್ಟೊಂದು ಕಾಂಪ್ಯಾಕ್ಟ್ ಸೈಜಲ್ಲಿ ಇರುವಂಥದ್ದು. ಅಂದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಲ್ಲ, ಆ ಥರ ಇರುವಂಥದ್ದು.
ಸೊ ಇದನ್ನು ನೋಡಿದ ತಕ್ಷಣ ನೀವು ಚಿಕ್ಕದಾಗಿದೆ ಅಂತಂದ್ರೆ ಇದರಲ್ಲಿ ಕೆಪಾಸಿಟಿ ಇಲ್ಲ ಅಂತ ಅನ್ಕೋಬೇಡಿ. ಯಾಕಂದ್ರೆ ಇಲ್ಲಿ 8000 mAh ನಿಮಗೆ ಲಿಥಿಯಂ I ಬ್ಯಾಟ್ರಿನ ನೀಡಿದ್ದಾರೆ. ಸೊ ಒಂದು ಬಲ್ಬ್ ಏನಾದ್ರು ಯೂಸ್ ಮಾಡ್ತೀನಿ ಅಂದ್ರೆ ನಿಮಗೆ 15 ಗಂಟೆಗಳ ಕಾಲ ನಿಮಗೆ ಬ್ಯಾಕಪ್ನ ಕೊಡುವಂಥದ್ದು. ಈ 2 ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ 8 ಅವರ್ ಕೊಡುತ್ತೆ. ಹಾಗೆ ನಿಮಗೆ 3 ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ 4ರಿಂದ 5 ಅವರ್ ನಿಮಗೆ ಬ್ಯಾಕಪ್ ಬರುವಂಥ ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಬರೀ ಅದನ್ನೆಲ್ಲ ನಾನು ಇವಾಗ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಇನ್ವರ್ಟರ್ ಅಲ್ಲಿ ಏನೇನು ಸ್ಪೆಸಿಫಿಕೇಶನ್ ಇದೆ ಅಂದ್ರೆ ಕಂಪ್ಲೀಟ್ ಆಗಿ ಇವಾಗ ತಿಳ್ಕೊಂಬರೋಣ. ಮೊದಲಿಗೆ ಏನೊಂದು ABS plastic material ಅಂತ ಬಿಲ್ಡ್ ಆಗಿರುವಂತದ್ದು, ಬಿಲ್ಡ್ ಕ್ವಾಲಿಟಿಯಲ್ಲಿ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಅದು ಬಿಟ್ಟರೆ ಮೇಲ್ಗಡೆ ಬಂದ್ಬಿಟ್ರೆ ನಿಮಗೆ ಆಂಡ್ಸ್ಲೈಟ್ ಬ್ರ್ಯಾಂಡ್ ಒಂದು ನಿಮಗೆ ಲೋಗೋ ಕೂಡ ಕಾಣಿಸ್ತಿರುವಂತದ್ದು. ಅದು ಪ್ರಾಡಕ್ಟ್ ನ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡ್ತಾ ಇದರಲ್ಲಿ ಒಂದು ಆಫ್ ಆನ್ ಬಟನ್ ಸಹ ನೀಡಿರುವಂತದ್ದು. ಜಸ್ಟ್ ಈ ತರ ಆನ್ ಮಾಡಿದ ತಕ್ಷಣ ನಿಮಗೆ ಬ್ಲಿಂಕಿಂಗ್ ಲೈಟ್ ಅಂದ್ರೆ ಇದೊಂದು ಮಿನಿ ಇನ್ವರ್ಟರ್ ನಿಮಗೆ ಆನ್ ಆಗುವಂತ ಒಂದು ಇಂಡಿಕೇಟರ್ ಲೈಟ್ ಕೂಡ ಆನ್ ಆಗುವಂತದ್ದು. ಸೊ ಹಾಗೆ ನಿಮಗೆ ಇಲ್ಲಿ ಕೆಲವೊಂದಷ್ಟು ಇಂಡಿಕೇಶನ್ ಲೈಟ್ ಕೂಡ ಕೊಟ್ಟಿರುವಂಥದ್ದು. ಪವರ್ ಆನ್ ಆದರೆ ನಿಮಗೆ ಬ್ಲೂ ಲೈಟ್ ಕೊಡುವಂಥದ್ದು. ಹಾಗೆ ನಿಮಗೆ ಗ್ರೀನ್ ಏನಾದರೂ ಇದು ಚಾರ್ಜಿಂಗ್ ಏನಾದರೂ ಆಗ್ತಿದೆಯಾ ಅಂತ ಅಂತಂದರೆ ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ಚಾರ್ಜಿಂಗ್ ಹಾಕೋ ಪಿನ್ ಕೂಡ ಇರುವಂಥದ್ದು. ಜಸ್ಟ್ ನೀವು ಈ ಥರ ಆನ್ ಮಾಡುತ್ತೆ ಅಲ್ಲಿ ಹಾಕಿದ ತಕ್ಷಣ ನಿಮಗೆ ಚಾರ್ಜಿಂಗ್ ಆಗ್ತಿರುವಂಥ ಒಂದು ದೃಶ್ಯ ಕೂಡ ನಿಮಗೆ ಇಲ್ಲಿ ಕಂಡು ಬರುವಂಥದ್ದು. ಸೊ ನೀವು ಪವರಿಂದನೂ ಕೂಡ ಚಾರ್ಜ್ ಮಾಡ್ಕೋಬೋದು, ಹಾಗೆ ನೀವು ಒಂದು ಸೋಲಾರಿಂದನೂ ಕೂಡ ಚಾರ್ಜ್ ಮಾಡ್ಕೋಬೋದು. ಎರಡು ಆಪ್ಷನ್ ಕೂಡ ಇದರಲ್ಲಿ ಇರುವಂಥದ್ದು. ಸೊ ಇನ್ನು ಇದು ಫುಲ್ ಆದಮೇಲೆ ನಿಮಗೆ ಕಂಪ್ಲೀಟ್ಲಿ ಈ ಒಂದು ಬ್ಲಿಂಕಿಂಗ್ ಆಗ್ತಿರುವಂಥ ಗ್ರೀನ್ ಲೈಟ್ ನಿಮಗೆ ಸ್ಟೇಬಲ್ ಆಗಿ ನಿಂತ್ಕೊಳ್ಳುತ್ತೆ. ಆವಾಗ ನೀವು ಇದು ಕಂಪ್ಲೀಟ್ಲಿ ಫುಲ್ ಚಾರ್ಜ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಇನ್ನೂ ಒಂದು ಮೊಬೈಲ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಒಂದು ಸಾಕೆಟ್ ಕೂಡ ನೀಡಿರುವಂಥದ್ದು. ಸೊ ಅದನ್ನು ಕೂಡ ನಾನು ಇವಾಗ ಟೆಸ್ಟ್ ಕೂಡ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಅಡಾಪ್ಟರ್ ಅಂದರೆ ನಿಮ್ಮೊಂದು USB cables ಇರುತ್ತಲ್ಲ, ಜಸ್ಟ್ ಇದನ್ನು ನೀವು ಈ ಥರ ಹಾಕ್ಕೊಂಡು ಇಲ್ಲಿ ಗಮನಿಸ್ಬೋದು. ಮೊಬೈಲ್ಸ್ ಕೂಡ ನಿಮಗೆ ಚಾರ್ಜ್ ಆಗುವಂಥ ದೃಶ್ಯನೂ ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಒಂದು Mini solar inverter ಅಲ್ಲಿ ನೀವು ಎಟ್ ಎ ಟೈಮ್ ಆಗಿ 3 ಬಲ್ಬ್ಗಳು ಕೂಡ ಯೂಸ್ ಮಾಡ್ಬೋದು. ಬಲ್ಬ್ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಈ ಒಂದೊಂದು ಲೈಟಲ್ಲೂ ಕೂಡ ನಿಮಗೆ 3-3 ಮೀಟರ್ ಉದ್ದದ ವೈರ್ಗಳನ್ನು ಕೂಡಿದ್ದಾರೆ ಗುರು. ನಿಜಕ್ಕೂ ಒಂಥರ ಸೂಪರ್ ಬಂದ್ಬೋದು. ನೋಡ್ಬೋದು ಎಷ್ಟೊಂದು ಲಾಂಗ್ ಆಗಿರುವಂಥದ್ದು ಅಂತ. ಸೊ ನೀವು 3 ರೂಮ್ಗೂ ಕೂಡ ಹಾಕೋಬೋದು. ಹಾಗೆ ಇದರಲ್ಲಿ ನಿಮಗೆ ಪ್ರತ್ಯೇಕವಾದ ಬಟನ್ ಸಹ ನೀಡಿದ್ದಾರೆ. ಸೊ ಈಗ ಏನಾಗುತ್ತಪ್ಪ ಅಂತಂದ್ರೆ ನೀವು ಒಂದೊಂದು ರೂಮಿಗೆ ಒಂದೊಂದು ಹಾಕಿರ್ತೀರಾ, ಬಟ್ ಇದನ್ನ ಆಫ್ ಮಾಡಬೇಕು ಒಂದು ಬಲ್ಬ್ ಅಂತ ತಕ್ಷಣ ಈ ಇನ್ವರ್ಟರ್ ಹತ್ರ ಬರಬೇಕು ಅಂತ ಯಾವುದೇ ಥರ ನೆಸೆಸಿಟಿ ಇಲ್ಲ. ಸೊ ಒಂದು ಬಲ್ಬಲ್ಲಿ ನಿಮಗೆ ಪ್ರತ್ಯೇಕವಾದ ಆನ್ ಆ್ಯಂಡ್ ಆಫ್ ಬಟನ್ ನೀಡಿರೋದ್ರಿಂದ ನಿಮಗೆ ಜಸ್ಟ್ ಆಫ್ ಮಾಡಿದ್ರೆ ಆಫ್ ಆಗುತ್ತೆ, ಆನ್ ಮಾಡಿದ್ರೆ ಆನ್ ಆಗುತ್ತೆ. ನಾನಿವಾಗ 3 ಬಲ್ಬನ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ಗಮನಿಸ್ಬೋದು, 3 ಬಲ್ಬ್ಗೂ ಕೂಡ ಆನ್ ಆಗಿರುವಂಥದ್ದು. ಬಟ್ ಬ್ರೈಟ್ನೆಸ್ನ ವಿಚಾರಕ್ಕೆ ಬರೋದಾದರೆ ಲಿಟ್ರಲಿ ಸಖತ್ತಾಗಿರುವಂಥ ಒಂದು ಬೆಳಕನ್ನು ಇದು ನೀಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಬಟನ್ನ ವಿಷಯಕ್ಕೆ ಬಂದರೆ ನೀವು ಗಮನಿಸ್ಬೋದು, ಪ್ರತ್ಯೇಕವಾದ ಒಂದು ಬಟನ್ನ ಕೊಟ್ಟಿದ್ದಾರೆ. ಜಸ್ಟ್ ನೀವು ಇಲ್ಲಿಂದಾನೇ ಆಫ್ ಮಾಡ್ಬೋದು ಮತ್ತು ಆನ್ ಮಾಡ್ಬೋದು. ಈ ಇನ್ವರ್ಟರ್ ಹತ್ರನೇ ಬಂದ್ಬಿಟ್ಟು ಆಫ್ ಮಾಡಬೇಕು ಅಂತ ಏನು ನೆಸೆಸಿಟಿ ಇಲ್ಲ. ನೀವು ಒಂದೊಂದು ಬಲ್ಬು ಕೂಡ ಸಪ್ರೇಟ್ ಆಗಿರುವಂಥ ಬಟನ್ನಲ್ಲೇ ನೀವು ಆನ್ ಆ್ಯಂಡ್ ಆಫ್ ಕೂಡ ಮಾಡ್ಬೋದು. ಹಾಗೆ ಇದು ಬಂದ್ಬಿಟ್ಟು ನಿಮಗೆ 3 ವ್ಯಾಟ್ನ ಒಂದು ಹೈ ಕ್ವಾಲಿಟಿಯ ಬಲ್ಬ್ ಕೂಡ ಆಗಿರುವಂಥದ್ದು. ಒಂದು ಮಿನಿ ಸೋಲಾರ್ ಇನ್ವರ್ಟರ್ನ ಬ್ಯಾಕಪ್ ಬಗ್ಗೆ ಮಾತಾಡೋದಾದ್ರೆ ಕಂಪನಿ ಪ್ರಕಾರ ಒಂದೇ ಒಂದು ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ 15 ಗಂಟೆಗಳ ಕಾಲ ಅಷ್ಟು ಬ್ಯಾಕಪ್ನ ಕೊಡುತ್ತೆ. ಸೊ ಹಾಗೆ ನಿಮಗೆ 2 ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 8 ಗಂಟೆಗಳ ಕಾಲ ಬ್ಯಾಕಪ್ನ ಕೊಡುತ್ತೆ. ಹಾಗೆ ನೀವು 3 ಬಲ್ಬು ಕೂಡ ಒಂದೇ ಸಮಯಕ್ಕೆ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 5 ಗಂಟೆಗಳ ಕಾಲ ಅಷ್ಟು ಬ್ಯಾಕಪ್ನ ಕೊಡುತ್ತೆ ಅಂತ ಹೇಳ್ತಾರೆ. ಬಟ್ ಕಂಪನಿ ಹೇಳೋರ ಪ್ರಕಾರ, ಬಟ್ ಸ್ಟಿಲ್ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ 2,500 ರೂಪಾಯಿಗೆ ಬರುತ್ತೆ. ಅಂತಂದ್ರೆ ಒಂದು ಇನ್ವರ್ಟರ್ ಆಗಿರುವಂಥದ್ದು, ಅದು ಕೂಡ ಲಿಥಿಯಂ ಅಯನ್ ಬ್ಯಾಟರಿ ಇರುವಂಥ ಇನ್ವರ್ಟರ್. ಸೊ 6 ವ್ಯಾಟ್ನ ಒಂದು ಹೈ ಕ್ವಾಲಿಟಿಯ ಪ್ಯಾನಲ್ ಕೂಡ ಆಗಿರುವಂಥದ್ದು. ಅದ್ರ ಜೊತೆಗೆ ನಿಮಗೆ 3 LED ಲೈಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ಫ್ಯೂಸ್ ಕೂಡ ಕೊಟ್ಟಿದ್ದಾರೆ. 2,500 ರೂಪಾಯಿಗೆ ನಿಮಗೆ ಕಂಪನಿ ಹೇಳಿರೋ ಪ್ರಕಾರ 15 ಗಂಟೆಗಳ ಕಾಲ ಅಷ್ಟು ನಿಮಗೆ ಒಂದು ಬಲ್ಬ್ ಯೂಸ್ ಮಾಡಿದ್ರೆ, ಮತ್ತೆ 2 ಬಲ್ಬ್ ಯೂಸ್ ಮಾಡಿದ್ರೆ 8 ಅವರು, ಹಾಗೆ 3 ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ 5 ಅವರ್ ಬರುತ್ತೆ. ಬಟ್ ನಾವು ಅರ್ಥ ಮಾಡ್ಕೋಬೇಕು, ಈ ಒಂದು ಪ್ರೈಸ್ ರೇಂಜ್ಗೆ ನಿಮಗೆ ಒಂದು ಬಲ್ಬ್ ಯೂಸ್ ಮಾಡ್ಕೊಂಡ್ರೆ 10 ಗಂಟೆಗಳ ಕಾಲ ಅಷ್ಟು ಬಂದರೆ ಸಾಕು. ಮತ್ತೆ 2 ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮ್ಗೆ 5ರಿಂದ 6 ಗಂಟೆಗಳ ಕಾಲ ಅಷ್ಟು ಬಂದರೆ ಸಾಕು. ಮತ್ತೆ 3 ಬಲ್ಬ್ ಯೂಸ್ ಮಾಡ್ತೀನಿ ಅಂದರೆ ಒಂದು 3ರಿಂದ 4 ಗಂಟೆಗಳ ಕಾಲ ಅಷ್ಟು ಬಂದರೆ ಸಾಕು. ಒಂಥರ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ಬೋದು. ಸುಮಾರು ಜನ ಕೇಳ್ತಾ ಇದ್ರು ಏನಪ್ಪಾ ಅಂತಂದ್ರೆ, ಸರ್ ನಮಗೆ ಚಿಕ್ಕ ರೂಮ್ ಇದೆ ಸರ್, ಒಂದು ಬಲ್ಬ್ ಯೂಸ್ ಮಾಡೋಕ್ಕೆ ನಮಗೆ ಅಷ್ಟೊಂದು ದುಡ್ಡೆಲ್ಲ ಬೇಡ, ನಮಗೆ ಏನೋ 2-2,500 ರೂಪಾಯಿ ರೇಂಜಿಗೆ ಇದ್ರೆ ತೋರಿಸಿ ಅಂತ ಹೇಳ್ತಾ ಇದ್ರು. ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ರು. ಇದೆಲ್ಲ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದ್ರೆ ಚಿಕ್ಕ ಚಿಕ್ಕ ಅಂಗಡಿಯವ್ರಿಗೆ ಮತ್ತೆ ಚಿಕ್ಕ ಚಿಕ್ಕ ಮನೆಗಳಿಗೆ ಮತ್ತೆ ಕಡಿಮೆ ಬಜೆಟ್ ನೋಡಿದವ್ರಿಗೆ ಇದೊಂಥರ ಒಳ್ಳೆಯ ಪ್ರಾಡಕ್ಟ್ ಆಯ್ತಾ. ಏನಾದರೂ ನಿಮ್ಗೆ ಇದಕ್ಕಿಂತ ಜಾಸ್ತಿ ಬ್ಯಾಕಪ್ ಬರಬೇಕು, ಮತ್ತೆ 6 ಬಲ್ಬು 8 ಬಲ್ಬು ಯೂಸ್ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಸಪ್ರೇಟ್ ಆದ ವಿಡಿಯೋ ನಾವು ಆಲ್ರೆಡಿ ಮಾಡಿದೀವಿ. ಸೊ ಅದನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಏನಪ್ಪಾ ಅಂದ್ರೆ ಕಡಿಮೆ ದುಡ್ಡಲ್ಲಿ ಒಂದು ಚಿಕ್ಕದಾಗಿರುವಂಥ ಮನೆ ಮತ್ತೆ ಚಿಕ್ಕದಾಗಿರುವಂಥ ಅಂಗಡಿಗಳಿಗೆ ತುಂಬಾನೇ ಚೆನ್ನಾಗಿರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಹಾಗೆ ಇನ್ನು ಕೊನೆಯದಾಗಿ ಇದರ ಪ್ರೈಸ್ನ ಬಗ್ಗೆ ಮಾತಾಡೋದ್ರೆ ಇದು ಬಂದ್ಬಿಟ್ಟು 2500 ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ಸಿಗ್ತಾ ಇರುವಂಥದ್ದು. ಇದು ಕೂಡ ನಿಮಗೆ 1 ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇರುವಂಥದ್ದು. ಸೊ ಹಾಗೆ ಈ ಒಂದು ಪ್ರಾಡಕ್ಟ್ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನೀವು ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ಇದು ಆಲ್ ಓವರ್ ಕರ್ನಾಟಕ ಕೂಡ ಡೆಲಿವರಿ ಫೆಸಿಲಿಟಿ ಕೂಡ ಇರುವಂಥದ್ದು. ಸೊ ನೀವು ಅಲ್ಲಿಂದಾನೆ ನೀವು ಇರುವಂಥ ಜಾಗದಿಂದನೇ ನೀವು ಬುಕ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ಕೂಡ ಕಳಿಸ್ಕೊಡ್ತೀವಿ. ಇಲ್ಲ ನಮ್ಮ ಡೈರೆಕ್ಟ್ ಆಗಿ ನಮ್ಮ ಅಂಗಡಿಗೆ ಬಂದು ಏನಾದ್ರು ತಗೊಳ್ತೀನಿ ಅಂದ್ರೆ ನಮ್ಮ ಅಂಗಡಿ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ ನಿಯರ್ ನಿಮಗೆ ಕಬೀರ್ ರೋಡ್ ಮತ್ತೆ ನಿಯರ್ ಸ್ಟ್ರೀಟ್ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ಅನ್ನುವ ಡೈರೆಕ್ಟ್ ಆಗಿ ಶಾಪ್ಗೆ ಬಂದು ಕೂಡ ನೀವು ಇದನ್ನ ಪರ್ಚೇಸ್ಕೋಬಹುದು. ಸೊ ಹಾಗೆ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.